ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮಿಡ್ ಸೀಸನ್ ಫಿನಾಲೆ ಶುರುವಾಗಲಿದೆ. ಈ ಫಿನಾಲೆಯಲ್ಲಿ ಹಲವಾರು ಟ್ವಿಸ್ಟ್ಗಳನ್ನು ಬಿಗ್ ಬಾಸ್ ಸ್ಪರ್ಧಿಗಳ ಮುಂದೆ ಇಟ್ಟಿದ್ದಾರೆ. ಹೌದು, ಇವತ್ತು ನಡೆಯುವ ಫಿನಾಲೆಯಲ್ಲಿ ಗುಂಪು ಗುಂಪಾಗಿ ಸ್ಪರ್ಧಿಗಳು ಮನೆಗೆ ಹೋಗಬಹುದು. ಜೊತೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯ ಮೂಲಕ ಐದರಿಂದ ಆರು ಜನ ಸ್ಪರ್ಧಿ ಮನೆಗೆ ಕಾಲಿಡಬಹುದು. ಇನ್ನು ಇಂದು ನಡೆಯುವ ಫಿನಾಲೆಯಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳು ಮಾಡಿರುವ ತಪ್ಪುಗಳನ್ನು ಎಲ್ಲರ ಮುಂದೆ ಇಟ್ಟು ಗ್ರಹಚಾರ ಬಿಡಿಸಿದ್ದಾರೆ. ಹೌದು, ಮೊದಲ ಬಾರಿಗೆ ಕಿಚ್ಚ ಸುದೀಪ್ ಅವರು ಈ ಸೀಸನ್ನಲ್ಲಿ ಫುಲ್ ಗರಂ ಆಗಿದ್ದು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರ ಸೊಕ್ಕನ್ನ ಮುರಿಯುತ್ತಿದ್ದಾರೆ. ಹೌದು, ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರು ಈ ಸೀಸನ್ ಶುರುವಿನಿಂದಲೂ ಈ ಮನೆಯ ಅರಸಿಯರು ಎನ್ನುವ ಪಟ್ಟದಿಂದ ಇನ್ನೂ ಇಳಿದಿಲ್ಲ. ಎಲ್ಲರ ಮೇಲೆ ದರ್ಪ ತೋರುತ್ತಾ, ತಮಾಷೆ ಮಾಡಿ ಮಜಾ ತೆಗೆದುಕೊಳ್ಳುತ್ತಾ, ಅಸಭ್ಯ ಪದಗಳನ್ನು ಬಳಸುತ್ತಾ ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ನಡೆದುಕೊಳ್ಳುತ್ತಿರುವುದು ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೂ ತುಂಬಾನೇ ಬೇಸರ ಮೂಡಿಸಿದೆ. ಇನ್ನ ಇವರಿಬ್ಬರ ಅಸಲಿ ಮುಖವಾಡದ ಬಗ್ಗೆ ಇಂದು ಕಿಚ್ಚ ಸುದೀಪ್ ಅವರು ಲೈವ್ ವಿಡಿಯೋ ಪ್ಲೇ ಮಾಡುವುದರ ಮೂಲಕ ಇವರಿಬ್ಬರ ಮುಖವಾಡವನ್ನು ಕಳಚಿದ್ದಾರೆ. ಇನ್ನ ಕಿಚ್ಚ ಸುದೀಪ್ ಅವರು ಪ್ಲೇ ಮಾಡಿರೋ ಆ ಲೈವ್ ವಿಡಿಯೋ ಯಾವುದು, ಯಾವ ರೀತಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರ ಮುಖವಾಡವನ್ನ ಮನೆ ಮುಂದೆ ಕಳಚಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ. ಹೌದು, ಇಂದು ನಡೆದ ಫಿನಾಲೆಯಲ್ಲಿ ಕಿಚ್ಚ ಸುದೀಪ್ ಅವರು ಕೆಂಡಮಂಡಲವಾಗಿದ್ದಾರೆ. ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಮಾಡಿದ ಕಿತಾಪತಿ ವಿಡಿಯೋವನ್ನ ಎಲ್ಲರ ಮುಂದೆ ಇಟ್ಟು ಅವರ ಮುಖವಾಡವನ್ನು ಬಯಲು ಮಾಡಿದ್ದಾರೆ. ಈ ವಾರ ಶುರುವಿನಿಂದಲೂ ಇವರಿಬ್ಬರೂ ಕೂಡ ರಕ್ಷಿತಾ ಶೆಟ್ಟಿಯವರನ್ನ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡುವುದಲ್ಲದೆ ಅವರನ್ನ ಎಲ್ಲರ ಮುಂದೆ ನಗೆ ಪಟ್ಟಲನ್ನಾಗಿ ಮಾಡಿ ತಮಾಷೆ ಮಾಡಿ ಮಜವನ್ನು ತೆಗೆದುಕೊಂಡಿದ್ದಾರೆ. ಹೌದು, ಇಲ್ಲದೇ ಇರೋ ನಾಗವಲ್ಲಿ ಎನ್ನುವ ಪಾತ್ರವನ್ನು ಸೃಷ್ಟಿ ಮಾಡಿ, ಇಲ್ಲದೇ ಇರುವ ಗೆಜ್ಜೆ ಸದ್ದನ್ನ ಸೃಷ್ಟಿ ಮಾಡಿ ಎಲ್ಲ ಸ್ಪರ್ಧಿಗಳಿಗೂ ಕೇಳಿಸಿ ರಕ್ಷಿತಾ ಶೆಟ್ಟಿ ಇದನ್ನೆಲ್ಲ ರಕ್ಷಿತ ರಕ್ಷಿತಾ ಶೆಟ್ಟಿ ಮಾಡ್ತಾ ಇದ್ದಾಳೆ ಎಂದು ಎಲ್ಲರನ್ನ ನಂಬಿಸಿ ರಕ್ಷಿತಾ ಶೆಟ್ಟಿಯವರನ್ನ ಕಾಮಿಡಿ ಪೀಸ್ ಆಗಿ ಮಾಡುವುದಲ್ಲದೆ ನಿನ್ನೆ ಮೊನ್ನೆ ನಡೆದ ಎಪಿಸೋಡ್ನಲ್ಲಿ ಅವರ ಬಗ್ಗೆ ಇಲ್ಲ ಸಲ್ಲದ ಅಪವಾದವನ್ನು ಹೊರಿಸುತ್ತಾ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾ ಅಸಭ್ಯ ಪದಗಳ ಬಳಕೆ ಮಾಡುತ್ತಾ ಅವರಿಗೆ ತುಂಬಾನೇ ಅವಮಾನ ಮಾಡುತ್ತಿದ್ದಾರೆ. ಇದೇ ವಿಚಾರವಾಗಿ ಕಿಚ್ಚ ಸುದೀಪ್ ಅವರು ಇಂದು ಫುಲ್ ಗರಂ ಆಗಿದ್ದಾರೆ. ಹೌದು, ಈ ಒಂದು ಚರ್ಚೆ ಬಿಗ್ ಬಾಸ್ ಮನೆಯಲ್ಲಿ ಅತಿರೇಕಕ್ಕೆ ಹೋಗಿದೆ. ಆದರೂ ಕೂಡ ಅವರಿಬ್ಬರು ತಮ್ಮ ತಪ್ಪನ್ನ ಒಪ್ಪಿಕೊಳ್ಳದೆ ಎಲ್ಲದನ್ನೂ ರಕ್ಷಿತಾ ಶೆಟ್ಟಿಯವರ ಮೇಲೆ ಹಾಕಿ ಮಜಾ ತೆಗೆದುಕೊಳ್ಳುತ್ತಿದ್ದರು. ಹಾಗಾಗಿ ಇಂದು ಕಿಚ್ಚ ಸುದೀಪ್ ಅವರು ಇವರಿಬ್ಬರು ಮಾಡಿರೋ ಕಿತಾಪತಿ ವಿಡಿಯೋವನ್ನ ಎಲ್ಲರ ಮುಂದೆ ಇಟ್ಟಿದ್ದಾರೆ. ಇದನ್ನೇನು ಇದನ್ನ ನೋಡಿದ ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ಶಾಕ್ ಆಗಿದ್ದಾರೆ. ಎಲ್ಲಾ ತಾವೇ ಮಾಡಿ ರಕ್ಷಿತಾ ಶೆಟ್ಟಿ ಅವರನ್ನ ದೂರು ಮಾಡದಲ್ಲದೆ ಮನೆಯಲ್ಲಿರುವ ಉಳಿದ ಸ್ಪರ್ಧಿಗಳನ್ನು ಕೂಡ ಬಕ್ರ ಮಾಡಿ ಮನೆಯಲ್ಲಿ ದೊಡ್ಡ ರಂಪವೇ ಮಾಡಿದ್ದರು. ಇದಕ್ಕೆ ಕಿಚ್ಚ ಸುದೀಪ್ ಅವರು ಯಾವುದೇ ವಿಚಾರವಾಗಲಿ ಯಾವುದೇ ತಮಾಷೆ ಆಗಿರಲಿ ಲಿಮಿಟ್ ಕ್ರಾಸ್ ಮಾಡಬಾರದು, ಅತಿ ಅದು ಅತಿರೇಕಕ್ಕೆ ಹೋಗ್ತಾ ಇದೆ ಅಂದಾಗ ಅದನ್ನ ಅಲ್ಲೇ ನಿಲ್ಲಿಸಬೇಕು. ಒಬ್ಬರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ತಮಾಷೆ ಮಾಡೋದ್ರಿಂದ ನಿಮಗೆ ಏನು ಲಾಭ ಎಂದು ಪ್ರಶ್ನಿಸಿದ್ದಾರೆ. ಮನೆಯಲ್ಲಿ ಅಷ್ಟೊಂದು ದೊಡ್ಡ ಚರ್ಚೆ ಆಗ್ಬೇಕಾದ್ರೆ ನ್ಯಾಯವಾಗಿರುವ ಅಶ್ವಿನಿ ಅವರೇ ನೀವೇ ಸುಳ್ಳು ಹೇಳಿದರೆ ಅದು ಎಷ್ಟು ಸರಿ ಕಾಣುತ್ತೆ ಎಂದು ಕೇಳಿದ್ದಾರೆ. ನೈಟ್ ಆದ್ರೆ ಸಾಕು ಗೆಜ್ಜೆ ಸುದ್ದನ್ನ ಮಾಡಿ ಎಲ್ಲರ ನಿದ್ದೆಗೆಡಿಸಿ ರಕ್ಷಿತಾ ಶೆಟ್ಟಿಯವರಿಗೆ ಫೈನಲಿಸ್ಟ್ ನಾವು ನಾವು ನಿದ್ದೆ ಮಾಡಬೇಕು, ನೂರು ಸತಿ ಬಾತ್ರೂಮಿಗೆ ಹೋದರೆ ನಮಗೆ ನಿದ್ದೆ ಬರೋಲ್ಲ, ಆಚೆ ಹೋಗಿ ಮಲ್ಕು ಅಂತೀರಾ. ಆದ್ರೆ ಎರಡು ಮೂರು ದಿನದಿಂದ ಎಲ್ಲರ ನಿದ್ದೆ ಕೆಡಿಸ್ತಾ ಇರೋದು ನೀವು. ಇಲ್ಲಿ ಆಚೆ ಹೋಗು ಅಂತ ಹೇಳುವುದಕ್ಕೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ ಎಂದು ಕಿಚ್ಚ ಸುದೀಪ್ ಅವರು ಗರಂ ಆಗಿದ್ದಾರೆ. ನೀವು ಮೂರು ಗಂಟೆ ಎದ್ದು ಮಾತನಾಡುವುದು ಬೇರೆಯವರಿಗೆ ಡಿಸ್ಟರ್ಬ್ ಆದರೆ ಅವರು ಆಚೆ ಹೋಗಿ ಮಲಗಬೇಕು ಅನ್ನೋದು ಸರಿ ಅನಿಸಿದ್ರೆ ರಕ್ಷಿತಾ ಶೆಟ್ಟಿ ನೂರು ಸತಿ ಬಾತ್ರೂಮ್ಗೆ ಹೋದರೆ ಅದರಿಂದ ನಿಮಗೆ ಡಿಸ್ಟರ್ಬ್ ಆದರೆ ನೀವು ಆಚೆ ಹೋಗಿ ಮಲಗಬಹುದಾ ಅಲ್ವಾ? ಅದನ್ನ ನೀವು ರಕ್ಷಿತಾ ಶೆಟ್ಟಿ ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಅಂದಾಗ ಅವರು ಕೂಡ ನಿಮಗೆ ಪ್ರಶ್ನೆ ಮಾಡಲು ಅಷ್ಟೇ ಅಧಿಕಾರವಿದೆ. ಮಾತ್ಮಾತಿಗೂ ರಕ್ಷಿತಾ ಶೆಟ್ಟಿ ಅವರಿಗೆ ಚಿಕ್ಕವಳು ಅನ್ನುವ ನೀವು ನಿಮ್ಮ ವ್ಯಕ್ತಿತ್ವದಿಂದ ಎಲ್ಲರ ಮುಂದೆ ಎಷ್ಟು ಚಿಕ್ಕವರಾಗಿ ಕಾಣಿಸ್ತಾ ಇದ್ದೀರಾ ಅನ್ನೋದು ನಿಮಗೆ ಇನ್ನೂ ತಿಳಿದಿಲ್ಲ. ನಿಮ್ಮ ಮನಸ್ ನಿಮ್ಮ ವಯಸ್ಸಿಗೆ ತಕ್ಕಂತೆ ಮಾತನಾಡಿ, ಪದ ಬಳಕೆ ಮೇಲೆ ಹಿಡಿತವಿರಲಿ. ಇಲ್ಲಿ ಯಾರೂ ಬಿಟ್ಟಿ ಬಂದಿಲ್ಲ. ಅರ್ಹತೆ ಇರುವುದಕ್ಕೆ ಈ ಸೀಸನ್ನ ಸ್ಪರ್ಧಿಯಾಗಿ ಅವರು ಮನೆಗೆ ಕಾಲಿಟ್ಟಿದ್ದಾರೆ. ಇನ್ನು ಅವರ ಬಟ್ಟೆಗಳನ್ನು ತೋರಿಸಿ ನೀನು ಎಲ್ಲಿಂದ ಬಂದಿದ್ಯಾ ಅಂತ ಕೇಳ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ಅವರ ಮನೆಯಿಂದಲೇ ಬಂದಿದ್ದಾರೆ. ಇಲ್ಲಿ ಯಾರೂ ಕೂಡ ತಾವು ಇರುವ ಜಾಗವನ್ನ ಸ್ವಚ್ಛವಾಗಿ ಇಟ್ಕೊಂಡಿಲ್ಲ. ಹಾಗಂದ್ಮೇಲೆ ನೀವು ಬೇರೆಯವರಿಗೆ ಪ್ರಶ್ನೆ ಮಾಡುವ ಅಧಿಕಾರ ಅದನ್ನ ಬಿಟ್ಟು ಮಾಡಿ ತೋರಿಸಿ. ಎಲ್ಲರ ಮುಂದೆ ಅವಮಾನಿಸುವ ರೈಟ್ಸ್ ನಿಮಗಾಗಲಿ ಜಾನ್ವಿ ಆಗಿರಲಿ ಯಾರಿಗೂ ಇಲ್ಲ ಎಂದು ಹೇಳಿದ್ದಾರೆ. ಇಂದು ಎಲ್ಲರ ಸಮ್ಮುಖದಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಅವರ ಮುಖವಾಡವನ್ನ ಕಳಚಿ ರಕ್ಷಿತಾ ಶೆಟ್ಟಿ ಅವರಿಗೆ ನ್ಯಾಯ ಕೊಡಿಸಿದ್ದಾರೆ. ಅದಕ್ಕೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರ ಇಬ್ಬರು ಕೂಡ ಕಿಚ್ಚ ಸುದೀಪ್ ಅವರಿಗೆ ಕ್ಷಮೆಯನ್ನು ಕೇಳಿದ್ದಾರೆ. ಇನ್ನು ಶುರುವಿನಿಂದಲೂ ಅಶ್ವಿನಿ ಹಾಗೂ ಜಾಹ್ನವಿ ಅವರ ಬಕೆಟ್ ಅನ್ನು ಹಿಡಿಯುತ್ತಿರುವ ಕಾಕ್ರೋಚ್ ಸುಧೀರ್ ಅವರಿಗೆ ಕಿಚ್ಚ ಸುದೀಪ್ ಅವರು ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದು, ಕಿಚ್ಚನ ಕೋಪ ನೋಡಿ ಮನೆ ಮಂದಿ ಫುಲ್ ಶಾಕ್ ಆಗಿದ್ದಾರೆ. ಈ ಒಂದು ವಿಚಾರವನ್ನು ಮುಂದಿನ ವಿಡಿಯೋ ಒಂದರಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ನಮ್ಮ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ.